ಪದ ಮಾತು ಎಲ್ಲ ಗಣ್ಯರಿಗೆ ನಮಸ್ಕಾರಗಳನ್ನ ಮಾಡ್ತಾ, ಎಲ್ಲಕ್ಕಿಂತ ಮೊದಲು ಎಲ್ಲಕ್ಕಿಂತ ದೊಡ್ಡದು ಎಲ್ಲ ರೈತರಿಗೆ, ರೈತ ಮಹಿಳೆಯರಿಗೆ ಅವರ ಪಾದ ಮುಟ್ಟಿ ನನ್ನ ನಮಸ್ಕಾರ. ಎಲ್ಲ ಹುಡುಗರು ಸೇರಿ ಗ್ರಾಮದೊಳಗ ಎಲ್ಲಾ ದಿನಗಳನ್ನ ಆಚರಣೆ ಮಾಡ್ತಾರ. ಆದ್ರೆ ಇವತ್ತು ರೈತರ ದಿನ ಆಚರಣೆ ಮಾಡ್ಲಿಕ್ಕೆ ನಮ್ಮ ಗ್ರಾಮದ ಯುವಕರು ಏನು ಒಂದು ಪಣ ತೊಟ್ಟು ನಮ್ಮೆಲ್ಲರನ್ನು ಇಲ್ಲಿ ಕರೆದು ಇಂಥ ಒಂದು ವೇದಿಕೆಯನ್ನು ಸಿದ್ಧ ಮಾಡಿ ಒಂದು ಗೌರವವನ್ನು ಏನ್ ರೈತರಿಗೆ ಕೊಡ್ತಿದ್ದಾರೆ, ನಿಜವಾಗ್ಲೂ ಅವರಿಗೆಲ್ಲ ಮನದಾಳದ ದೊಡ್ಡ ನಮಸ್ಕಾರಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ದೇನ್ ಕತಿ ಮುಗೀತು, ಇನ್ನು ಮುಂದಿರುವುದಿಲ್ಲ, ನಮ್ಮ ಯುವಕರ ಕೈಯೊಳಗೆ ಐತಿ. ಎಲ್ಲಾರು ಬೆಂಗಳೂರು, ಮೈಸೂರು, ಬಾಂಬೆ ದುಡ್ಯಾಕ್ ಹೊಂಟಾರ. ಅಲ್ಲೇ ದುಡ್ದು ವಾಪಸ್ ತನ್ನ ಊರಿಗೆ ಬಂದಾಗ ಹೆಂಡತಿ ಮಕ್ಳ ಖರ್ಚು ತೆಗೆದು ಅವ್ರ ಕೈಯಾಗ ಒಂದ್ ಐದ್ ಲಕ್ಷ ರೂಪಾಯಿ ಇರುವುದಿಲ್ಲ. ಯಾಕಂದ್ರ ಸಿಟಿ ಒಳಗಿನ ಲೈಫ್ ಬಹಳ ತುಟ್ಟಿ ಇರ್ತದೆ. ಆದ್ರ ನಮ್ ಹಿರಿಯರು ನಮಗ ಏನಾರ ಹೊಲ ಬಿಟ್ಟು ಹೋಗಿದ್ರು, ಏನಿಲ್ಲ ಅಂದ್ರಿಲ್ಲ ಒಂದ್ ಎಕರೆ ಹೊಲ ಇದ್ರು ಎಲ್ಲಕ್ಕಿಂತ ದೊಡ್ಡ ಆಸ್ತಿನ ಅದು. ಯಾಕಂದ್ರ ಒಂದ್ ಎಕರೆ ಅಂದ್ರೆ ನಲವತ್ತು ಗುಂಟೆ, ಒಂದ್ ಗುಂಟೆ ಅಂದ್ರೆ ಸಾವಿರ ಸ್ಕ್ವೇರ್ ಫೀಟ್ ಅಂದ್ರೆ ನಲವತ್ತು ಸಾವಿರ ಸ್ಕ್ವೇರ್ ಫೀಟ್ ನಮ್ ಹಿರಿಯರ್ ನಮಗ್ ಬಿಟ್ಟು ಹೋಗ್ಯಾರ. ಅದಕ್ಕ ಈ ಜಗತ್ತೊಳಗ ಎಲ್ಲಕ್ಕಿಂತ ಸೌಕಾರ ಯಾರಾದ್ರೂ ಅಂತಂದ್ರ ರೈತರ ಅದ. ಯಾಕಂದ್ರ ಒಂದು ಡಾಕ್ಟರ್ ಸ್ಟ್ರೈಕ್ ಮಾಡಿದ್ರು ಜಗತ್ತು ನಡೀತದ, ಒಂದು ಇಂಜಿನಿಯರ್ ಸ್ಟ್ರೈಕ್ ಮಾಡಿದ್ರು ಜಗತ್ತು ನಡೀತದ. ಆದ್ರ ಅನ್ನದಾತ ಹಿಂಗಾರಿ ಮುಂಗಾರಿ ಒಂದ ಬೆಳಿಲಿಲ್ಲ ಅಂದ್ರೆ ಜಗತ್ತು ಅಳ್ಳಾಡ ಹೋಗ್ತದ. ಯಾಕಂದ್ರ ನಮಗ್ ಬೇಕಾಗಿರೋದು, ಯಾಕಂದ್ರ ನಿಮ್ಗ್ ಸ್ವತಃ ಗೊತ್ತೈತಿ, ಕರೋನಾ ಬಂದು ಎಲ್ಲಾರ ಟೈರ್ ಪಂಚರ್ ಆದ್ರು ಎಲ್ಲಾರ ಮನ್ಯಾಗ ಮೂರ್ ಹೊತ್ತಿನ ಊಟ ಕೊಟ್ಟಿದ್ದು ರೈತ, ಮೂರ್ ಹೊತ್ತಿನ ಕಾಯಿಪಲ್ಯ ಕೊಟ್ಟಿದ್ ರೈತ, ಮೂರ್ ಹೊತ್ತಿನ ಹಣ್ಣು ಹಂಪ್ಲೆ ಕೊಟ್ಟಿದ್ ರೈತ, ಮೂರ್ ಹೊತ್ತಿನ ಹಾಲು ಮೊಸರು ತುಪ್ಪ ಕೊಟ್ಟಿದ್ದು ರೈತಾನೆ. ಅದಕ್ಕ ಈ ಜಗತ್ತೊಳಗ ಎಲ್ಲಾ ಅಳಿತದ, ಅನ್ನ ಅಳಿಯುವುದಿಲ್ಲ. ಆಮೇಲೆ ನಾವು ರೈತರು ಯಾರನ್ನ ನಂಬಿವಿ? ಮಣ್ಣನ್ನ ನಂಬಿವಿ. ಒಂದ್ ಸೇರು ಜೋಳ ಬಿತ್ತಿದ್ರ ಒಂದ್ ಕಂಡಗ ತೆಗಿತೀವಿ. ಅಂತದ್ ಕೊಡೋದು ಈ ಜಗತ್ತೊಳಗ ಯಾರಾದ್ರೂ ಐತಂದ್ರ ಭೂಮಿ ತಾಯಿ ಮಾತ್ರ. ನಾವು ಭೂಮಿ ತಾಯಿಗೆ ಬ್ಯಾಸ್ಗ್ಯಾಗ ಎರಡರ ಮಡಿಕೆ ಹೊಡಿತೀವಿ, ಮತ್ತ ಟಿಲ್ಲರ್ ಹೊಡಿತೀವಿ, ಮತ್ತ ಕುಂಟಿ ಹೊಡಿತೀವಿ. ಇಷ್ಟೆಲ್ಲ ಮಾಡಿದ್ರು ಭೂಮಿ ತಾಯಿ ನಮ್ಮ ಊಟ ಏನ್ ಕೊಡ್ತಾಳ? ಕಾಳ ಕಡಿ ಕೊಡ್ತಾಳ, ಹಣ್ಣ ಹಂಪ್ಲು ಕೊಡ್ತಾಳ, ನೆರಳು ಕೊಡ್ತಾಳ. ಅದಕ್ಕ ಮಣ್ಣನ್ನ ನಂಬಿ ಕೆಟ್ಟಿವ್ರಿಲ್ಲ, ಯಾರು ಕೆಟ್ಟಿಲ್ಲ. ಆಮೇಲೆ ಇನ್ನೂ ಒಂದೇನಂದ್ರ ನಿಮಗ್ ಸ್ವತಃ ಗೊತ್ತೈತಿ, ಅನ್ನ ಹಾಕಿದ ಮನಿ, ಗೊಬ್ಬರ ಹಾಕಿದ ಹೊಲ ಇವತ್ತು ಕೈ ಕೊಡುವುದಿಲ್ಲ. ಅದಕ್ಕ ನೀವು ಗೊಬ್ಬರ ಹಾಕ್ಬೇಕಂದ್ರ ಎಲ್ಲಾರ ಮನಿಯೊಳಗ ಒಂದ್ ಆಕಳ ಇರ್ಬೇಕು. ಯಾಕಂದ್ರ ಆಕಳದೊಳಗ ಮುಕ್ಕೋಟಿ ದೇವ್ರು ಇರ್ತಾರ. ಒಂದು ನಮ್ಮ ಮನಿ ಕಳ ಬರುದ ನಮ್ಮ ಆಕಳಿಂದ.
ಮೊದ್ಲು ಒಂದು ಟೈಮ್ ಇತ್ತು, ನಾವ್ ನಮ್ ಮನಿ ಹುಡುಗಿಯರಿಗೆ ಹೊರ ಹುಡುಕ್ಬೇಕಂದ್ರ ಮೊದ್ಲು ಮನಿ ತಿಪ್ಪಿ ನೋಡಿ ಒಳಗ್ ಹೋಗ್ಕೊಂತಿದ್ವಿ ನಾವ್. ಎಷ್ಟು ದೊಡ್ಡ ತಿಪ್ಪಿ ಐತಂದ್ರ ನಮ್ ಮಗಳ ಆ ಮನ್ಯಾಗ ಆರಾಮ್ ಇರ್ತಾಳ, ಹಾಲು ಮೊಸರು ಹೈನಾ ತಿಂದ ಅಂತ. ಈಗ ಆ ತಿಪ್ಪಿ ನೋಡಿ, ಯಪ್ಪ ಈ ಮನಿ ಬ್ಯಾಡ, ಯಾಕಂದ್ರೆ ಇಲ್ಲಿ ಕೆಲಸ ಬಾಳ ಮಾಡ್ಬೇಕಾಕೇತ್ ನಮ್ ಮಗಳ, ನಾವ್ ಇನ್ನೊಂದ್ ಬರ್ತೀವ್ರಿ ಆಮೇಲೆ ಅಂತ ವಾಪಸ್ ಬಂದ ಬಿಡ್ತಾರ. ಸೊ ವ್ಯತ್ಯಾಸ ನೋಡ್ರಿ, ಅವಾಗಿಂದ ಹೆಂಗಿತ್ತು, ಇವಾಗಿಂದ ಹೆಂಗಿತ್ತು. ಅದಕ್ಕ ನಾನೇನ್ ಹೇಳ್ತೀನಿ, ನಮ್ಮ ರೈತರಿಗೆ ಎಸ್ಪೆಷಲಿ ಯುವ ಜನರು ಏನ್ ಈ ಪ್ರೋಗ್ರಾಮ್ ಸ್ಪಾನ್ಸರ್ ಮಾಡ್ಯಾರ ಅವ್ರಿಗೆ ನಾನ್ ಏನ್ ಹೇಳ್ತೀನಿ ಅಂದ್ರ, ನಿಮ್ಗ್ ಒಂದೇ ಎಕರೆ ಹೊಲ ಆದ್ರೂ ಚಿಂತಿಲ್ಲ. ನೀವೀಗ ಅಲ್ಲಿಂದ ಇಲ್ಲೇ ನಾನ್ ನೋಡಿದ್ದು ನಮ್ದು ಒಣ ಬೇಸಾಯ ಐತಿ ಇಲ್ಲಿ, ಹೊಲ ಮಾತ್ರ ಭಾರಿ ಹೊಲ ಅದಾವ. ಇಬ್ರು ಗಂಡ ಹೆಂಡತಿ ಎರಡ್ ಎತ್ತು ಕಟ್ಟಿ ದುಡಿದ್ರಂದ್ರ ಮೂರ್ ವರ್ಷ ಒಂದ್ ರೂಪಾಯಿ ಕಡೆ ಒಬ್ರ ಕಡೆ ರೊಕ್ಕ ಬೀಳ್ಲಾರ್ದಂಗ್ ಬದುಕಿ ತೋರಿಸ್ಬೋದು ನೀವು. ಅಂತ ಹೊಲಗಳು ನಮ್ ಹಿರಿಯರ್ ನಮಗ್ ಬಿಟ್ಟಾರ. ನಮ್ ಮನಿ ಕಾಕಡ ತಿನ್ನಾಕ ಬಿಟ್ಟು ನಾವ್ ಮಾರ್ಕೊಂಡ್ ಬಂದ್ರು ಅಷ್ಟು ಚಲೋ ನಾವ್ ಬದುಕಬಹುದು. ಆದ್ರ ಒಂದು ನಾನೇನ್ ಹೇಳ್ತೀನಿ ಅಂದ್ರ, ನೀವು ಒಂದ್ ಎಕರೆ ಹೊಲ ಆದ್ರೂ ಪರವಾಗಿಲ್ಲ, ಸೊ ಸ್ವಲ್ಪ ಅದನ್ನ ವಿಭಜನೆ ಮಾಡಿ. ಸಾಂಪ್ರದಾಯಿಕ ಪದ್ಧತಿಗಳನ್ನ ನಾವ್ ಏನ್ ಅಳವಡಿಸ್ಲಿಕ್ಕತ್ತೀವಿ, ಕೃಷಿ ಚಟುವಟಿಕೆಗಳನ್ನ ಏನ್ ಮಾಡ್ತೀವಿ, ಅದು ಅಲ್ಪಾವಧಿ ಬೆಳೆ. ಅಂದ್ರ ನಾಲ್ಕರಿಂದ ಐದ್ ತಿಂಗಳಿಗೆ ನಿಮ್ಗ ಶೇಂಗಾ ಆಗ್ಲಿ, ಕಡ್ಲಿ ಆಗ್ಲಿ, ಜ್ವಾಳ ಆಗ್ಲಿ, ಮೆಕ್ಕೆತೆನಿ ರೊಕ್ಕ ಬಂದ್ಬಿಡ್ತದ. ಆ ರೊಕ್ಕನು ಜಲ್ದಿ ಮುಗಿದು ಬಿಡ್ತದ. ಸೊ ನೀವೇನ್ ಮಾಡ್ಬೇಕಂದ್ರ ಅಲ್ಪಾವಧಿ, ಮಧ್ಯಮಾವಧಿ, ದೀರ್ಘಾವಧಿ ಈ ತರ ಬೆಳೆಗಳನ್ನು ನಿಮ್ಮ ಹೊಲದಲ್ಲಿ ಬೆಳೆಯುವಂತ ಒಂದು ಪ್ರಯತ್ನ ನಮ್ಮ ಯುವ ಜನರು ಮಾಡ್ಬೇಕು. ಯಾಕಂದ್ರೆ ಇವತ್ ನಾಳೆ ಹೊಲ ಮನಿ ಮಾಡ್ತಾನಂದ್ರ ಅವ್ನಿಗೆ ಯಾರು ಹುಡುಗಿ ಕೊಡಾಕ್ ಒಲ್ಲೆನಾಕತ್ತಾರ, ಯಾಕಂದ್ರೆ ತಿಂಗಳ ಪಗಾರ ಇರುದಿಲ್ಲ, ರಿಟೈರ್ಮೆಂಟ್ ಪೆನ್ಷನ್ ಇರುವುದಿಲ್ಲ ಅಂತ. ಅದಕ್ಕೋಸ್ಕರ ನಿಮ್ ಹೊಲವನ್ನ ನೀವು ಯಾವ ತರ ಪ್ಲಾನ್ ಮಾಡ್ಬೇಕಂದ್ರ ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್, ಅಗ್ರೋ ಫಾರೆಸ್ಟ್ರಿ ಅಂದ್ರ ಕೃಷಿ, ತೋಟಗಾರಿಕೆ, ಅರಣ್ಯ ಕೃಷಿ, ಪಶು ಸಂಗೋಪನೆ ಇವಿಷ್ಟು ಸೇರಿ ನೀವು ಮಾಡಿದ್ರಂದ್ರ ಅದು ಸಮಗ್ರ ಬೇಸಾಯ ಪದ್ಧತಿ ಆಗ್ತದೆ. ಕೃಷಿದ ರೊಕ್ಕ ಮೂರ್ ತಿಂಗಳಿಗೆ ಒಮ್ಮೆ ಬರ್ತೈತಿ, ತೋಟಗಾರಿಕೆ ರೊಕ್ಕ ವರ್ಷಕ್ಕೊಮ್ಮೆ ಬರ್ತದ. ಇನ್ನು ನಾವು ಮೆತ್ತಗಾದಾಗ ನಲವತ್ತೈದರಿಂದ ಐವತ್ತು ವರ್ಷ ಆದ್ಮೇಲೆ ನಮ್ ಕೈಯಾಗ ರೊಕ್ಕ ಇಲ್ಲ ಅಂದ್ರ ನಾವ್ ಮಗ ಸೊಸಿಗೆ ಒಜ್ಜಾಕಿ ಸೇರುದಿಲ್ಲ ನಮ್ಗೆ ಯಾರು. ಅದು ಜಗತ್ತಿನ ನಿಯಮ. ಸೊ ಇನ್ನು ನಲವತ್ತೈದರಿಂದ ಐವತ್ತು ವರ್ಷ ಆದ್ಮೇಲೆ ನಮ್ ಕೈ ಹಿಡ್ಕೊಳ್ಳುವಂತ ಬೆಳೆ ದೀರ್ಘಾವಧಿ ಬೆಳೆ. ಅದ್ರೊಳಗೆ ನಾನೇ ಆಯ್ಕೆ ಮಾಡ್ಕೊಂಡಿದ್ದು ಶ್ರೀಗಂಧವನ್ನ. ನಾನು ಯಾಕೆ ಆಯ್ಕೆ ಮಾಡ್ಕೊಂಡಿಲ್ಲ ಅಂದ್ರೆ, ಕರ್ನಾಟಕ ಸರ್ಕಾರ ರೈತರಿಗೆ ಕೊಡುವಂತ ಶ್ರೀಗಂಧದ ಬೆಲೆ ಒಂದು ಕೆಜಿ ಐದು ಸಾವಿರದ ಆರ್ನೂರು ರೂಪಾಯಿ, ಇವತ್ತು ಹದಿನೈದು ಸಾವಿರ ರೂಪಾಯಿದಿಂದ ಇಪ್ಪತ್ತು ಸಾವಿರ ರೂಪಾಯಿ ಕೆಜಿ ಆಗ್ಯದ. ಸೊ ಈಗ ಪೇಪರ್ ಒಳಗ, ಟಿವಿಯಾಗ, ಮೊಬೈಲ್ ಒಳಗೆಲ್ಲ ಇಪ್ಪತ್ತ ಇಪ್ಪತ್ತೈದು ಕೆಜಿ ತೆಗೆದವ್ರು ಕೇಳ್ತಾರ. ಆದ್ರೆ ಗಣಿತದೊಳಗೆ ಎಲ್ಲರಿಗೂ ನೂರಕ್ ನೂರ್ ತೆಗ್ಯಾಕ್ ಆಗುದಿಲ್ಲ. ಸೊ ಮೂವತ್ತೈದು ಮಾರ್ಕ್ಸ್ ತಗೊಂಡ್ರು ಅಂದ್ರೆ ಒಂದ್ ಗಿಡಕ್ಕೆ ಐದ್ ಕೆಜಿ ತಗೊಂಡ್ರು ಹದಿನೈದರಿಂದ ಇಪ್ಪತ್ ಸಾವಿರ ಅಂದ್ರೆ ಒಂದ್ ಗಿಡಕ್ಕೆ ಒಂದ್ ಲಕ್ಷ ರೂಪಾಯಿ ಆತ. ಒಂದ್ ಎಕರೆಗೆ ನಾಲ್ಕನೂರ್ ಗಿಡ ಕುಂದಿರ್ತಾವು. ನಾಲ್ಕನೂರ್ ಗಿಡದೊಳಗ ಒಂದ್ ಗಿಡಕ್ ಒಂದ್ ಲಕ್ಷ ಅಂದ್ರೆ ಒಂದ್ ನಾಲ್ಕನೂರ್ ಗಿಡಕ್ ನಾಲ್ಕು ಕೋಟಿ ರೂಪಾಯಿ ಬಂತು. ಅದನ್ನ ನೀವ್ ಖರ್ಚು ತೆಗೀರಿ, ನಿಮ್ದು ಒಂದ್ ಕೋಟಿ ತೆಗೀರದ್ರಾಗ ಉಳ್ಕಿದ್ ಮೂರ್ ಕೋಟಿ ಹೋಗಿ ಬ್ಯಾಂಕ್ ಒಳಗ ಫಿಕ್ಸ್ ಡೆಪಾಸಿಟ್ ಇಟ್ರಂದ್ರ ಅದ್ರ ಬಡ್ಡಿನ ಬರ್ತದ ತಿಂಗಳ ಮೂರ್ ಲಕ್ಷ ರೂಪಾಯಿ, ಮತ್ತ್ ಸಾಫ್ಟ್ವೇರ್ ಟೆಕ್ಕಿ ಪಗಾರ ಬಂತ. ಸೊ ನೀವೇನಂತೀನಿ ನಾನು, ನಿಮ್ಮ ದೃಷ್ಟಿ ಸ್ವಲ್ಪ ಬದಲಾಯಿಸ್ರಿ. ನಿಮ್ಮ ದೃಷ್ಟಿ ಬದಲಾಯಿಸಿದ್ರ ನಿಮ್ ಜೀವನನ ಬದಲಾಗ್ತದೆ. ಆಮೇಲೆ ನಾವ್ ಯಾವಾಗ ಶ್ರೀಗಂಧ ಬೆಳಿತೀವಿ ಅಂದ್ರೆ ಮನ್ಯಾಗ ಹಿರಿಯರ್ ಬೇಡ ಅಂತ, ಏಪ್ಪ ಹೊಸ ಹೊಸದ್ ಮಾಡಕ್ ಹೋಗ್ಬೇಡ್ರಿ ಅಂತ. ನೀವು ಹೊಸದ್ ಮಾಡ್ಲಿಕ್ ಹೋಗ್ಬೇಡ್ರಿ. ನಡ್ಬರ್ಕ್ ಶ್ರೀಗಂಧ ಬೆಳೆದ ನಡ್ಬರ್ಕ್ ಏನ ಜಾಗ ಬಿಟ್ಟಿರ್ತೀರಲ್ಲ, ಸಾಲಿನ ಸಾಲಿಗೂ ಹನ್ನೆರಡು ಗಿಡದಿಂದ ಗಿಡಕ್ ಹನ್ನೆರಡು ಮಾಡಿದ್ರೆ ನಡ್ಬರ್ಕ ಸಣ್ಣ ಟ್ರ್ಯಾಕ್ಟರ್ ದೊಡ್ಡ ಟ್ರ್ಯಾಕ್ಟರ್ ಎರಡು ಹೋಗ್ತೈತಿ. ಅದ್ರಾಗ ಉಳ್ಳಾಗಡ್ಡಿ, ಮೆಣಸಿನಕಾಯಿ, ಹೆಸರು, ಶೇಂಗಾ, ಕಡ್ಲಿ, ಈಗ ಲೋಕಲ್ ಏನೇನ್ ಬೆಳ್ಯಾಕತ್ತೀರಿ ಎಲ್ಲಾ ಬೆಳಿಬೋದು. ಎಂಟರಿಂದ ಹತ್ತು ವರ್ಷ ಎಲ್ಲಾ ಬೆಳೀರಿ. ಹತ್ತನೇ ವರ್ಷದಿಂದ ಎಲ್ಲಾ ತಿಂದು ಶ್ರೀಗಂಧದ ದೊಡ್ಡ ದುಡ್ಡು ಇರುವುದು ಬೀಳ್ನಲ್ಲಿ. ಬಹಳಷ್ಟು ಮಂದಿ ಅಂಜುತ್ತಾರ ನಮ್ ಗಿಡ ಕಳ್ಳತನ ಮಾಡ್ಕೊಂಡು ಹೋಗ್ಯಾರ ಅಂತ. ಮ್ಯಾಲಿಂದ ಬಹಳ ರೊಕ್ಕ ಇರುದಿಲ್ಲ, ಎಲ್ಲಾಕ್ಕಿಂತ ದೊಡ್ಡ ರೊಕ್ಕ ಇರೋದು ಬೀಳ್. ಯಾಕಂದ್ರೆ ಕರ್ನಾಟಕದ ಶ್ರೀಗಂಧದ ರೂಟ್ ಝೋನ್ ನಲ್ಲಿ six to eight percent oil content ಇರುವಂತ ಏಕೈಕ ರಾಜ್ಯ ನಮ್ ಕರ್ನಾಟಕ. ಅದಕ್ಕ ನಾನು ನಿಮ್ಗೆ ಏನ್ ಹೇಳಿಕತ್ತೀನಿ, ಇದಕ್ಕೇನ್ ನೀವು ರೊಕ್ಕ ಕೊಡೋದ್ ಬೇಕಾಗಿಲ್ಲ. ನಿಮಗ್ ಮಣ್ಣು ಕೊಡಕತ್ತದ, ವಾತಾವರಣ ಕೊಡಕತ್ತದ, ಪರಿಸ್ಥಿತಿಗಳು ಕೊಡ್ಲಿಕತ್ತಾವ. ಸೊ ನಮ್ಮ ಯುವ ಜನರಿಗೆ ನಾನು ಏನ್ ಹೇಳ್ತೀನಿ, ಒಂದು ಹೆಜ್ಜೆ ನೀವು ಮುಂದ್ ಬಂದು ಇಂಥ ಒಂದು ಪ್ರಯತ್ನ ನೀವು ಮಾಡಿದ್ರ ನೀವು ಬಹಳ ಅನುಕೂಲ ಆಗ್ತದೆ. ಯಾಕಂದ್ರೆ ಇವತ್ತು ನಿಮಗೆ ಸ್ವತಃ ಗೊತ್ತೈತಿ, ನಮ್ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಕವಿತಾಳ ಅಂತ ಹಳ್ಳಿ, ಅಲ್ಲಿ ಬಿಸಿಲು ನಲವತ್ತೈದು ಡಿಗ್ರಿ ಟೆಂಪರೇಚರ್ ಇರ್ತದೆ. ಆಮೇಲೆ ನಿಮಗ್ ಸ್ವತಃ ಗೊತ್ತೈತಿ, ಗುಡ್ಡ ಕಾಳಲ್ಲಿ ನೀರಷ್ಟು ಚಲೋ ಜಲ್ದಿ ಬೀಳುದಿಲ್ಲ ಬೋರೊಳಗ, ಮಳೆನೂ ಬಹಳ ಬರುವುದಿಲ್ಲ, ಯಾಕಂದ್ರೆ ಅದು ಬರಡು ಪ್ರದೇಶ. ಅಲ್ಲಿ ನಾನು ಎಂಟು ಎಕರೆ ಹತ್ತು ಗುಂಟೆಯಲ್ಲಿ ಮಾಡಿದ್ದು ಒಂದ್ ಇಂಚ್ ನೀರೊಳಗ ಎರಡೂವರೆ ಸಾವಿರ ಶ್ರೀಗಂಧ ಮಾಡೀನಿ, ಹನ್ನೆರಡು ನೂರು ಮಾವು ಮಾಡೀನಿ, ಆರ್ನೂರು ಪೇರ್ಲೆನ ಮಾಡೀನಿ, ಆರ್ನೂರು ಸೀತಾಫಲ ಫಲ ಮಾಡೀನಿ, ನೂರು ಬೆಟ್ಟದಲ್ಲಿಕಾಯಿ ಮಾಡೀನಿ, ನೂರು ಹುಣಸೆ ಹಣ್ಣು ಮಾಡೀನಿ, ನೂರು ಕರಿಬೇವು ಮಾಡೀನಿ, ನೂರು ನುಗ್ಗಿಕಾಯಿ ಮಾಡೀನಿ, ಎಂಟ್ನೂರು ಸಾಗವಾನಿ ಮಾಡೀನಿ. ಇದರ ಜೊತೆ ಮೂವತ್ತೈದು ನಲವತ್ತು ಕುರಿ ಅದಾವು, ಹದಿನೈದು ಇಪ್ಪತ್ತು ಆಕಳ ಅದಾವು, ಎರಡ್ನೂರು ಕೋಳಿ ಅವ, ಜೇನು ಸಾಕಾಣಿಕೆ ಮಾಡ್ತೀನಿ. ಇದರ ಜೊತೆ ಒಂದ್ ಎರಡರಿಂದ ಮೂರು ವರ್ಷ ಆತು ನನ್ನ ಸ್ವತಃ ನರ್ಸರಿಗಳನ್ನು ನಾನು ಮಾಡ್ತಿದ್ದೀನಿ. ನಾವೆಲ್ಲ ಏನ್ ಮಾಡ್ಲಿಕತ್ತೀವಿ, ಕೃಷಿಯನ್ನ ಕಸುಬನ್ನಾಗಿ ಮಾಡ್ಕೊಳ್ಳೋ ಬದಲಿ ಅದನ್ನ ವ್ಯಾಪಾರವನ್ನ ಯಾವ ತರಾಗಿ ಮಾಡ್ಬೇಕಂತ ನಮ್ಮ ಯುವ ಜನರು ಸ್ವಲ್ಪ ಒಂದು ಡೈರೆಕ್ಷನ್ ನಲ್ಲಿ ಮುಂದೋಗಿ ವಿಚಾರ ಮಾಡಿ ಇಂಥ ಒಂದು ಪ್ರಯತ್ನ ನೀವು ಮಾಡ್ತೀರಂದ್ರೆ ಇದ್ರ ಬಗ್ಗೆ ನಿಮ್ಗೆ ಏನೇ ಮಾಹಿತಿ ಬೇಕಂದ್ರು ಯಾವುದೇ ಟೈಮಿಗೆ ನೀವು ನನಗೆ ಫೋನ್ ಮಾಡಿ, ನಾನು ನಿಮ್ಗೆ ರೈಟ್ ವೇ ಗೈಡ್ ಮಾಡ್ತೀನಿ. ಯಾಕಂದ್ರ ನಾನು ಹೊಲ ಮನಿ ಮಾಡೀನಿ, ನಮ್ ಹಿರಿಯರ್ ಮಾಡ್ಯಾರ, ನಮ್ ತಾತ ಮುತ್ತಾತ ಎಲ್ಲರೂ ನಾವು ಹೊಲ ಮನಿ ಮಾಡೀವಿ. ಆದ್ರೆ ಎಕರೆ ಕೋಟಿ ತೆಗೆದಿಲ್ಲ. ಈಗ ನೀವು ತೆಗೀರಿ. ಅದನ್ನ ಹೆಂಗ್ ತೆಗಿಬೇಕು, ಏನ್ ಮಾಡ್ಬೇಕು ನಾನ್ ಹೇಳ್ತೀನಿ. ಯಾಕಂದ್ರ ಒಂದ್ ಇಂಜಿನಿಯರ್ ಕೋಟಿಯಲ್ಲಿ ಮಾತಾಡ್ಬೋದು, ಒಂದು ಡಾಕ್ಟರ್ ಕೋಟಿಯಲ್ಲಿ ಮಾತಾಡ್ಬೋದು, ಆದ್ರ ಹೆಬ್ಬೆಟ್ಟು ವಸ್ತು ರೈತನು ಕೋಟಿಯಲ್ಲಿ ಮಾತಾಡ್ಬೇಕು. ಜಗತ್ತ ಅವನ್ ಹೆಂಡತಿ ಮಕ್ಳಿಗೆ ಕೊಡುವಂತ ಮರ್ಯಾದೆ ಬದಲಾಗ್ಬೇಕು. ಯಾಕಂದ್ರ ಇವತ್ತಿಗೂ ಒಂದ್ ರೈತನ ಹೆಂಡತಿ ಬರ್ತಾಳಂದ್ರ ಬಾರವ ಕುಂದ್ರಂತ ನೆಲ ತೋರಿಸ್ತಾ ಆಕಿಗೂ ಆ ಕುರ್ಚಿ ಸಿಗ್ಬೇಕು, ಆ ಗೌರವ ಮರ್ಯಾದೆ ಸಿಗ್ಬೇಕು. ಅದನ್ನ ಯಾವ ತರ ನಾವು ತಗೋಬೇಕಂದ್ರ ನಮ್ಮ ಮಕ್ಕಳಿಗೆ ನೀವೇನ್ ಹಾಕಿರ ಅಂತ ಕೇಳಿದ್ರೆ ಎಲ್ಲಾರು ಇಂಜಿನಿಯರ್ ಡಾಕ್ಟರ್ಸ್ ಅಕ್ಕವ ಅಂತ ಹೇಳ್ತಾರ. ಎಲ್ಲಾರು ಇಂಜಿನಿಯರ್ ಡಾಕ್ಟರ್ ಆಗಕತ್ತಂದ್ರ ಅಕ್ಕಿ ಬೇಳೆ ಯಾರು ಬೆಳಿತಾರ? ಬಹಳಷ್ಟು ಮಂದಿ ಹೆಣ್ಮಕ್ಳು ಬಂದು ಕುಂತೀರಿ, ನಿಮಗೆ ಹತ್ತು ದಿವಸ ಉಪವಾಸ ಇಟ್ಟು ಒಂದ್ ಕಡೆ ಹತ್ತು ಬಂಗಾರ ಒಂದ್ ಕಡೆ ಅನ್ನ ಸಾರು ಇಟ್ರೆ ಏನ್ ತಿಂತೀರಿ ನೀವು? ಅನ್ನ ಸಾರ ತಿಂತೀವಿ. ಯಾಕಂದ್ರೆ ಮೊದ್ಲು ಜೀವ ಉಳಿದ್ರೆ ಎಲ್ಲ ಅಲ್ಲ, ಜೀವನ ಇಲ್ಲ ಅಂದ್ರೆ ಏನ್ ಮಾಡ್ತೀವಿ ತಗೊಂಡ? ಅದಕ್ಕ ಸಾಕ್ ಅನ್ನೋದು ಅನ್ನ ಸಾರ್ ಮಾತ್ರ. ಯಾವ್ದು ಸಾಕಂತೀವಿ ಅದು ಉಳಿತದ, ಯಾವ್ದು ಬೇಕಂತೀವಿ ಅದು ಅಳಿತದ. ಅದಕ್ಕೆ ಅನ್ನದಿಂದಲೇ ಎಲ್ಲ, ಅನ್ನದಿಂದ ಪರಬ್ರಹ್ಮ, ಅನ್ನದಿಂದಲೇ ಮುಕ್ತಿ. ಆಮೇಲೆ ನಾನು ಇವತ್ತು ನಿಮ್ ಮುಂದೆ ನಿಂತು ಮಾತಾಡ್ಲಿಕ್ಕತ್ತೀನಂದ್ರ ನಾನು ಹೊಲ ಮನೆಯೊಳಗೆ ಬಿದ್ದಿಲ್ಲ ಅಂತ ತಿಳ್ಕೊಬೇಡ್ರಿ. ನಾನ್ ಸಾವಿರ ಸಲ ಬಿದ್ದೀನಿ, ಒಂದು ಸಲ ಎದ್ದೀನಿ. ಸಾವಿರ ಸಲ ಮಣ್ಣು ಮಣ್ಣೆ ಆಗಿತ್ತು, ಒಂದು ಸಲ ಅಷ್ಟೇ ಬಂಗಾರ ಆಗಿತ್ತು. ಅದಕ್ಕೆ ನಾನೇನ್ ಹೇಳ್ತೀನಿ, ಹೊಲ ಮನಿ ಮಾಡಿದವನಿಗೆ ತಾಳ್ಮೆ ಇರ್ಬೇಕು. ತಾಳ್ಮೆ ಇಲ್ಲಂದ್ರೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಬರುದಿಲ್ಲ ಏನು. ನಾವೆಷ್ಟ ಬಿಸ್ಲಾಗ ಸುಡ್ತೀವಿ, ಮಳ್ಯಾಗ ನೆನಿತೀವಿ, ಥಂಡ್ಯಾಗ ನಡುತ್ತೀವಿ, ಅಷ್ಟು ಗಟ್ಟಿ ಹಾಕಿವಿ. ಈ ಜಗತ್ತೊಳಗ ಎಲ್ಲಾರ್ಗು ಬಿಸ್ಲಾಗ ಒಂದ್ ಅರ್ಧ ತಾಸು ನಿಂದ್ರಂದ್ರೆ ಜಲ್ದಿ ಗಿಡದ ಕೆಳಗ್ ಹೋಗ್ತಾರ. ನಾವು ರೈತರಷ್ಟೇ ಬಿಸಿಲು ಸುಟ್ಟು ಮಳೆಯಾಗ ನೆನೆದು ಥಂಡ್ಯಾಗ ನಡಗಿ ನಮ್ಮ ಬಂಕದಾಗ ನೂರ್ ನೂರ್ ಚೀಲ ಜೋಳ ಇಡ್ತೀವಿ. ಅಂತ ಜೀವನ ಯಾಕಾದ್ರೂ ರೈತಂದ್ರೆ ರೈತರದ್ದು ಮಾತ್ರ. ಅದಕ್ಕೆ ಹೇಳ್ತಾರೆ, ಈಗ ಅಣ್ಣ ಹಾಡು ಹಾಡಿದ್ರು, ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಧರ್ಮ ಮತ್ತು ಕರ್ಮ ಯಾರ್ದಾದ್ರ ಮೇಲೆ ನಿಂತಾವ ಅಂದ್ರೆ ರೈತರ ಮೇಲೆ ನಿಂತಾವ. ಇಲ್ಲಂದ್ರ ಈ ಜಗತ್ತೊಳಗೆ ನೀವು ಯಾರಾದ್ರೂ ಮನಿಗ್ ಹೋಗ್ರಿ, ಒಂದ್ ಆಫೀಸರ್ ಮನಿಗ್ ಹೋದ್ರಂದ್ರ ಒಂದ್ ಕಪ್ ನೀರ್ ಕೊಡಾಕೊಂಡು ಹಿಂದೆ ಮುಂದೆ ನೋಡ್ತಾರ. ಆದ್ರ ನಮ್ ರೈತರ ಮನ್ಯಾಗ ಹೊಟ್ಟಿ ತುಂಬ ಊಟ ಮಾಡಿ ತನ್ನ ಮನ್ಯಾಗ ಇದ್ದದ್ ಒಂದ್ ಕುಬ್ಸದ್ ಕಣ ಕೊಟ್ಟು ಕಳ್ಸಿರ್ತಾರ. ಅದು ನಮ್ ರೈತರ ಮನಿ. ಅದಕ್ಕ ಈ ಜಗತ್ತೊಳಗೆ ಎಲ್ಲಾಕ್ಕಿಂತ ಸ್ವಾಭಿಮಾನ ಜೀವನ ಯಾರ್ದಾದ್ರೂ ಐತಂದ್ರೆ ಐತಂದ್ರ ಅದು ರೈತರದ್ದು ಮಾತ್ರ. ಅದಕ್ಕೆ ಹೇಳ್ತಾನೆ ಸರ್ವಜ್ಞ, ಒಕ್ಕಲಿಲ್ಲದ ಊರು, ಮಕ್ಕಳಿಲ್ಲದ ಮನೆ, ಲೆಕ್ಕವಿಲ್ಲದ ದೇಹಾರ, ಈ ಮೂರು ದುಃಖ ಕಾಣೆಂದ ಸರ್ವಜ್ಞ. ಎಲ್ಲಿ ಒಕ್ಕಲಿಗನಿಲ್ಲ ಅಲ್ಲಿ ಲಕ್ಷ್ಮೀನೂ ಇರುವುದಿಲ್ಲ, ಸರಸ್ವತಿನೂ ಇರುವುದಿಲ್ಲ, ಸುಖ ಶಾಂತಿ ಸಮಾಧಾನ ಏನೂ ಇರುವುದಿಲ್ಲ. ಎಲ್ಲಿ ಒಕ್ಕಲಿಗನಿರ್ತಾನೆ ಅಲ್ಲಿ ಸುಖ ಶಾಂತಿ ಸಮಾಧಾನ ಸಮೃದ್ಧಿ ಎಲ್ಲ ಇರ್ತದೆ. ಅದಕ್ಕೆ ಜಗತ್ತಿಗೆ ಅನ್ನ ಹಾಕುವಂತ ಅನ್ನದಾತ ನೀವು. ಯಾರ ಕಡೆಗೂ ಪಾಪ ಅನಿಸ್ಕೋಬ್ಯಾಡ್ರಿ. ಪಾಪ ಅನಿಸ್ಕೊಂಡವ್ರಿಗೆ ಬರೇ ದಯೆ ಮತ್ತು ಅನುಕಂಪ ಸಿಗ್ತದ. ನೀವು ಮಣ್ಣಿನ ಮಕ್ಕಳದಿರಿ, ಭೂಮಿ ತಾಯಿ ಮಕ್ಕಳದಿರಿ, ದುಡಿದು ನೋಡ್ರಿ, ಅವಾಗ ಜಗತ್ತಿನ ನಿಮಗೆ ಸಲ ಹೊಡಿತು. ಯಾಕಂದ್ರ ಇವತ್ತು ನಾನ್ ಇವತ್ತು ನಿಮ್ಮ ಮುಂದೆ ನಿಂತು ಭಾಷಣ ಮಾಡಕತ್ತೀನಿ ಅಂದ್ರೆ ನಾನು ಯಾರು ಹಿಡ್ಕೊಂಡಿಲ್ಲ. ನನಗೆ ಯಾರಾದ್ರೂ ಹಿಡ್ಕೊಂಡಾರಂದ್ರ ಆ ಮಣ್ಣು ನನಗೆ ಹಿಡ್ಕೊಂಡೈತಿ, ಆ ಮಣ್ಣು ನನಗೆ ಮರ್ಯಾದೆ ಕೊಟ್ಟಿದ್ದು, ಆ ಮಣ್ಣು ನನಗೆ ಗೌರವ ಕೊಟ್ಟಿದ್ದು, ಆ ಮಣ್ಣು ನನಗೆ ಸ್ಥಾನಮಾನ ಕೊಟ್ಟಿದ್ದು. ಅದಕ್ಕೆ ಯಾರು ನಿಮ್ ಕೈ ಹಿಡ್ಕೊಂತಾರೋ ಬಿಡ್ತಾರೋ ಗೊತ್ತಿಲ್ಲ, ಆ ಮಣ್ಣ ನೀವೇನಾದ್ರೂ ದುಡಿದ್ರ ಮಳೆ ಬಂದಾಗ ಮಣ್ಣು ಸಂತೋಷ ಪಡುವುದಿಲ್ಲ. ನಿಮ್ಮ ಬೆವರ ಹನಿ ಯಾವತ್ತ ಭೂಮಿ ತಾಯಿ ಬೀಳ್ತದಲ್ಲ, ಅವತ್ತು ಭೂಮಿ ತಾಯಿ ಸಂತೋಷ ಪಡ್ತಾಳ. ಸೊ ಅದಕ್ಕೋಸ್ಕರ ಇವತ್ತು ಕವಿತಾ ಮಿಶ್ರಾ ಏನಾದ್ರು ಅಸ್ತಿತ್ವ ಐತಂದ್ರೆ ಅದು ಕರ್ನಾಟಕದ ಮಣ್ಣಿನಿಂದ ಮಾತ್ರ. ಇದು ನಾನು ನೂರು ಜನ್ಮ ಎತ್ತಿ ಬಂದು ಈ ಕರ್ನಾಟಕದ ಮಣ್ಣಿನ ಋಣ ತೀರಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಮಣ್ಣನ್ನು ನಂಬಿದವರು ಯಾವತ್ತು ದೇವರಿಗೆ ಒಂದು ರೊಟ್ಟಿ ಕೊಟ್ಟೆ ಕೊಡ್ತಾರ. ಇಷ್ಟ ಹೇಳಿ, ಯಾಕಂದ್ರೆ ನಮ್ಮ ಅತ್ತಿಯವರು ಸ್ವಲ್ಪ ಬಹಳ ಸೀರಿಯಸ್ ಅದಾರ. ಹುಡುಗರೆಲ್ಲ ಬಾ ಬಾ ಅಂತ ಕರೆದಿದ್ದಕ್ಕ ನಾನು ಅಲ್ಲಿಂದ ಬಂದೆ. ಯಾಕಂದ್ರೆ ಅವರಿಗೆ ಹಾಸ್ಪಿಟಲ್ ಒಳಗೆ ಅಡ್ಮಿಟ್ ಮಾಡ್ಯಾರ, I C ಒಳಗ ಅದಾರ ಹುಡುಗರು. ರೈತ ದಿನಾಚರಣೆಗೆ ಬಾ ಅಂದಿದ್ದಕ್ಕೆ ಬಂದೆ. ಅದಕ್ಕ ಮತ್ತೆ ನಾ ಈ ಬೆಂಗಳೂರಿಗೆ ವಾಪಸ್ ಹೋಗ್ಬೇಕು. ಅದಕ್ಕೆ ಒಂದು ಬಸವಣ್ಣನ ವಚನದೊಂದಿಗೆ ನನ್ನ ಮಾತನ್ನು ಮುಗಿಸ್ತೀನಿ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ನಾನ್ ರಾಯಚೂರು ಜಿಲ್ಲೆಗೆ ಆದ್ರೂ ಇವನಾರವ ಅಂತಂದು ನನ್ಗೆ ಹೇಳಿಲ್ಲ. ನಿಮ್ಮ ಊರಿಗೆ ಕರೆದು ನನ್ನ ಸನ್ಮಾನ ಗೌರವ ಮಾಡಿ ನಿಮ್ಮ ಮನೆ ಮಗಳ ಸ್ಥಾನ ಕೊಟ್ಟು ನಿಮ್ಮ ಉಡೇರ್ ನನ್ಗೆ ಹಾಕೊಂಡಿದ್ದಕ್ಕೆ ನಿಮ್ಮೆಲ್ರಿಗೂ ಮನದಾಳದ ನಮಸ್ಕಾರಗಳನ್ನ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ರೈತರಿಗೆ, ರೈತ ಮಹಿಳೆಯರಿಗೆ ಅವರ ಪಾದ ಮುಟ್ಟಿ ನನ್ನ ನಮಸ್ಕಾರಗಳು. ಬಹಳಷ್ಟು ಹೆಣ್ಮಕ್ಳು ಬಂದು ಅವ್ರಿಗೊಂದು ಮಾತು ಹೇಳ್ತೀನಿ. ನಾನು ಕಂಪ್ಯೂಟರ್ ಇಂಜಿನಿಯರ್ ಆದ್ರೂ ನಾನು ಕಂಪ್ಯೂಟರ್ ಮುಂದೆ ಕೆಲಸ ಮಾಡಿದ್ದಕ್ಕೆ ನನ್ಗೆ ಇಲ್ಲಿ ಕರೆದಿಲ್ಲ. ನಾನು ದಿನ ಮೂವತ್ತೈದರಿಂದ ನಲವತ್ತು ದನ ಕರೆದು ಎಣ್ಣೆ ಕಸ ಬಳಿತೀನಿ, ಮೂವತ್ತರಿಂದ ನಲವತ್ತು ಕುರಿ ಮೇಯಿಸ್ಕೊಂಡು ಬರ್ತೀನಿ, ಎರಡ್ನೂರಿಂದ ಮೂರ್ನೂರು ಕೋಳಿಗಳಿಗೆ ಕಾಳು ಹಾಕ್ತೀನಿ. ನನ್ನ ಮೆಂಟಾಲಿಟಿಯನ್ನು ಲೇಬರ್ ಮೆಂಟಾಲಿಟಿಗೆ ಸೆಟ್ ಮಾಡಿ ಅವ್ರ ಜೊತೆ ಕುಂತು ಕೆಲಸ ಮಾಡಿ ನನ್ನ ಬಣ್ಣವನ್ನ ಭೂಮಿ ತಾಯಿ ಕೊಟ್ಟು ಭೂಮಿ ತಾಯಿ ಬಣ್ಣ ನಾ ತಗೊಂಡಾಗ ನನಗೆ ಮರ್ಯಾದೆ ಸಿಕ್ಕಿದ್ದು. ಅದಕ್ಕ ಯಾವುದೇ ಕೆಲಸ ಸಣ್ಣದಿರುವುದಿಲ್ಲ, ಯಾವುದೇ ಕೆಲಸ ದೊಡ್ಡದಿರುವುದಿಲ್ಲ. ಯಾವ ಕೆಲಸ ನಿಮ್ಮ ಮಂದಿ ಕಡೆ ಬೇಡುವಂಗ್ ಮಾಡ್ತದಲ್ಲ ಅದು ಸಣ್ಣ ಕೆಲಸ. ನಿಮ್ಮ ಮನೆತನಕ್ಕೋಸ್ಕರ ನೀವು ದುಡ್ಡು ತಿನ್ನಾಕತ್ತೀರಂದ್ರೆ ದೊಡ್ಡ ಮಾತು. ಆಮೇಲೆ ಈ ತರ ಭಾಷಣ ಮಾಡಿ ಬಹಳಷ್ಟು ಪ್ರಶಸ್ತಿ ತಗೊಳ್ಳೋ ಸಾಧನೆ ಅಲ್ಲ. ಒಂದ್ ಒಳ್ಳೆ ತಾಯಿ ಆಗೋದು ಸಾಧನೆ, ಒಂದ್ ಒಳ್ಳೆ ಹೆಂಡತಿ ಆಗೋದು ಸಾಧನೆ, ಒಂದು ಒಳ್ಳೆ ಸೊಸೆ ಆಗೋದು ಸಾಧನೆ, ಒಂದು ಒಳ್ಳೆ ಮಗಳಾಗೋದು ಸಾಧನೆ. ಅದಕ್ಕೆ ನೀವೆಲ್ಲ ಸಾಧಕರು. ನಾನು ಎಷ್ಟು ಪ್ರಶಸ್ತಿಗಳೆಲ್ಲ ತಗೊಂಡೆ, ಇವತ್ತಿನ ಸನ್ಮಾನ ನಾನು ಕೊಡಾಕತ್ತಾರ, ಅದನ್ನೆಲ್ಲ ನಾನು ನಿಮಗೆ ಸಮರ್ಪಣೆ ಮಾಡ್ತೀನಿ. ಯಾಕಂದ್ರೆ ಇರುವಂತ ಎಲ್ಲ ಹೆಣ್ಮಕ್ಳ ಕತಿ. ಇನ್ನು ತನ ನಾನೇನ್ ಹೇಳಿದ್ರೆ ಅದ್ ನನ್ ಕತಿ ಅಲ್ಲ, ಎಲ್ಲ ಹೆಣ್ಮಕ್ಳ ಕತಿ. ಯಾಕಂದ್ರ ಆದಿಶಕ್ತಿ ಅವತಾರ ನೀವು, ಲಕ್ಷ್ಮಿಯ ಸ್ವರೂಪ ನೀವು. ನೀವು ಮನಸ್ಸು ಮಾಡಿದ್ರ ಏನ್ ಬೇಕಾದ್ರೂ ಮಾಡಬಹುದು. ಆ ಶಕ್ತಿ, ಆ ಸಾಮರ್ಥ್ಯ ನಿಮ್ಮಲ್ಲಿ ಐತಿ. ದುಡಿದು ನಿಮ್ಮ ಮನೆತನದ ಹೆಸರು ತಗೊಂಡ್ಬರ್ರಿ. ಯಾಕಂದ್ರ ಒಂದ್ ಹೆಣ್ಮಗಳ ಜೀವನ ಎರಡು ಮನಿ ಮೇಲೆ ಇರ್ತದ, ಒಂದು ತವ್ರ ಮನಿ, ಒಂದ್ ಗಂಡನ ಮನಿ. ನೀವು ಕವಿತಾ ಮಿಶ್ರಾ ನಿಂತು ಮಾತಾಡ್ಲಿಕ್ಕೆ ಕಾರಣ ನನ್ನ ತವ್ರ ಮನೆಯವರು ಕೊಟ್ಟಂತಹ ಸಂಸ್ಕಾರ, ನನ್ನ ಗಂಡನ ಮನೆಯವರು ಕೊಟ್ಟಂತಹ ಸಹಕಾರ. ಅವೆರಡು ಇಲ್ಲಂದ್ರ ನಾನು ಇಲ್ಲಿ ನಿಲ್ಲಿಕ್ ಆಗೋದಿಲ್ಲ. ಅದಕ್ಕ ಎಲ್ಲಾ ಹೆಣ್ಮಕ್ಳಿಗೆ ಹೇಳ್ತೀನಿ, ತವ್ರ ಮನಿ ಹೆಸರು ತಗೊಂಡ್ಬರ್ರಿ, ಗಂಡನ ಮನಿ ಹೆಸರು ತಗೊಂಡ್ ಬಂದು ನಿಮ್ಮ ಮನೆತನವನ್ನ ಚಲೋ ಇಟ್ಕೊಂಡು ಒಳ್ಳೆ ಹೆಸರು ತಗೊಂಡ್ ಬರ್ರಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲಾ ರೈತರಿಗೆ, ರೈತ ಮಹಿಳೆಯರಿಗೆ ಅವರ ಪಾದ ಮುಟ್ಟಿ ನಮಸ್ಕಾರಗಳೊಂದಿಗೆ ರೈತ ದಿನದ ಶುಭಾಶಯಗಳು. ಆಮೇಲೆ ಎಲ್ಲಾ ಯುವಕರಿಗೆ ನಮ್ಗೆ ಇಲ್ಲಿ ಕರೆದು ಒಂದ್ ಸನ್ಮಾನ ಕೊಟ್ಟಿದ್ದಕ್ಕೆ ದೇವರು ನಿಮ್ಗೆ ಸುಖ, ಶಾಂತಿ, ಸಮಾಧಾನ, ಸಮೃದ್ಧಿ ಎಲ್ಲಾ ಕೊಡ್ಲಿ ಅಪ್ಪಿ. ಆಮೇಲೆ ಜೀವನದೊಳಗೆ ನಿಮ್ಗೆ ಯಾವಾಗ್ಲೂ ಫಾರ್ಮಿಂಗ್ ಬಗ್ಗೆ ಅಂದ್ರೆ ಹೊಲ ಮನೆ ಬಗ್ಗೆ ಯಾವುದೇ ಜ್ಞಾನ, ನೀವು ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು ನಾನು ರೈಟ್ ವೇ ನಲ್ಲಿ ನಿಮ್ಗೆ ಗೈಡ್ ಮಾಡ್ತೀನಿ. ಒಂದ್ ಹೆಜ್ಜೆ ಒಂದಕ್ಕೆ ಬಂದು ನಿಮ್ಮ ಈ ಎರೆ ಬೂದಿಹಾಳ ಗ್ರಾಮ ಜಗತ್ತು ಒಳ್ಳೆ ನೋಡುವಂತ ಒಂದು ಕ್ರಾಂತಿಯನ್ನು ನೀವೆಲ್ಲರೂ ಮಾಡ್ಬೇಕು. ಧನ್ಯವಾದ.